ನೂರಾರು ಮಿಲಿಮೀಟರ್ನಷ್ಟು ಮಳೆ ಸುರಿದ್ರೂ ಜಪ್ಪಯ್ಯ ಎನ್ನದಿದ್ದಂತಹ ರಾಜಧಾನಿ ಬೆಂಗಳೂರು ಇತ್ತೀಚಿನ ವರ್ಷಗಳಲ್ಲಿ ಸಣ್ಣ ಮಳೆಗೂ ಕೂಡ ಅದುರು ಹೋಗ್ತಾ ಇದೆ. ನೀರು ಹರಿದು ಹೋಗೋದಕ್ಕೆ ರಾಜಮಾರ್ಗಗಳಂತೆ ಇದ್ದಂತಹ ರಾಜಕಾಲುವೆಗಳ ಒತ್ತುವರಿ ಹಾಗೂ ರಾಜಕಾಲುವೆಗಳಲ್ಲಿ ಕಸ ಸುರಿದು ಅದನ್ನ ಚರಂಡಿಯಂತೆ ಮಾಡಿರೋದೇ ಇದಕ್ಕೆ ಕಾರಣ. ಬಿಬಿಎಂಪಿ ವಿಶೇಷ ಆಯುಕ್ತರು ಆಗಿರುವಂತಹ ಬಿಬಿಎಂಪಿ ವಿಪತ್ತು ನಿರ್ವಹಣಾ ಘಟಕದ ಮುಖ್ಯಸ್ಥ ವಿಕಾಸ್ ಕಿಶೋರ್ ಸುರಾಳ್ಕರ್ ಅವರ ಪ್ರಕಾರ ಇವತ್ತು ಬೆಂಗಳೂರಿನ ರಾಜಕಾಲುವೆಗಳಿಗೆ ಇರೋದು ಕೇವಲ 70 ಮಿಲಿಮೀಟರ್ನಷ್ಟು ಮಳೆ ಹರಿವನ್ನ ಹಿಡಿದಿಡುವಂತಹ ತಾಕತ್ತು. ಅಂದ್ರೆ ರಾಜಕಾಲುವೆಗಳನ್ನ ಯಾವ ಪರಿ ಅಧ್ವಾನ ಮಾಡಿದ್ದೇವೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಬೇಕಿಲ್ಲ ಅನ್ಸುತ್ತೆ. ಇದನ್ನ ಗಮನಿಸಿದಂತಹ ಬಿಬಿಎಂಪಿ ಕಳೆದ ವರ್ಷದಿಂದಲೇ ನೀರಿನ ಹರಿವನ್ನ ಸೂಚಿಸುವ ಸೆನ್ಸರ್ಗಳನ್ನ ರಾಜಕಾಲುವೆಗಳಿಗೆ ಅಳವಡಿಸಿ ನೀರಿನ ಹರಿವು ಹಾಗೂ ಪ್ರವಾಹದ ಸ್ಥಿತಿಯನ್ನ ಅವಲೋಕಿಸುವ ಕೆಲಸವನ್ನ ಮಾಡ್ತಿದೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
Monitoring ಆಗ್ತಾ ಇದೆ. ಮತ್ತು ವಲ್ನರಬಲ್ ಪಾಯಿಂಟ್ಸ್ ಎಲ್ಲಿದೆ, ಎಲ್ಲಿ ನೀರು ತಗ್ಗು ಪ್ರದೇಶ ಇದೆ, ಆ ಒಂದು ನಮ್ಮಲ್ಲಿ ಮೂರು ವಿಧ ಇದೆ. ಒಂದು ನಾರ್ಮಲ್ ಫ್ಲೋ ಅಂತ, ಅಂಡ್ ಇನ್ನೊಂದು ಪೀಕ್ ಫ್ಲೋ ಅಂತ, RG ಅಂತ ಕರಿತೀವಿ. ಆ TRGಗಳ ಮುಖಾಂತರವಾಗಿ ಎಷ್ಟು MM ಪ್ರಮಾಣ ಮಳೆ ಬಂದಿದೆ ಮತ್ತೆ ಅದರ ಒಂದು ಕ್ಯಾಚ್ಮೆಂಟ್ ಏರಿಯಾ ಅಂತ ಜಲಾನಯನ ಯಾವ ಜಾಗದಲ್ಲಿ ಫ್ಲಡ್ ಆಗಬಹುದು, ಯಾವ ಏರಿಯಾದಲ್ಲಿ ಫ್ಲಡ್ ಆಗಬಹುದು. ಇವತ್ತು ಬೆಂಗಳೂರಿನಲ್ಲಿ ನಾವು ಬೇಗ ಎಲ್ಲಿಗೆ ಕಳಿಸ್ಬೇಕು ಅನ್ನೋದು ಯಾವ್ದಾದ್ರು ಒಂದೊಂದು ಕ್ಯಾಮ್ರಾ ನಿಮ್ಮ ಮನೆಗಳಲ್ಲಿ ಅಥವಾ ವಾಣಿಜ್ಯ ಮಳಿಗೆಗಳಲ್ಲಿ ಹೇಗೆ CCTV ಕ್ಯಾಮೆರಾಸ್ಗಳನ್ನ ಹಾಕಿ ಅಂತ ಹೇಳಿದ್ರು, ಅದರದ್ದು ನೀರಿನ ಮಟ್ಟ ಕೊಡುತ್ತೆ.
ಬರಲ್ಲ ಗೆಳೆಯ, ಹೊರಟೆ, ಸಿಗ್ತೀನಿ.
ನೀರಿನ ಮಟ್ಟದಲ್ಲಿ ಮೂರು ವಿಧ ಅಂತ ನಾನು ಹೇಳಿದೆ. ಅಥವಾ ಪೀಕ್ ಫ್ಲೋ ಬಂದ ತಕ್ಷಣ ನಾವು ಆ ಏರಿಯಾ
ಇವೆಲ್ಲ ಈಗ ನಾರ್ಮಲ್ ಪೊಸಿಷನ್ ಅಲ್ಲಿ ಇರುತ್ತೆ. ಅಲ್ಲ, ಅಲರ್ಟ್ ಮಾಡಿ ಆಫೀಸರ್ ಲೆವೆಲಿಗೆ ಇನ್ಫಾರ್ಮೇಶನ್ ಹೋಗುತ್ತೆ, ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಅಂತ ಓವರ್ಲೋಡ್ ಹೋಗ್ತದೆ.
ವಿಕೋಪ ತಡೆಗಟ್ಟುವಿಕೆನ ನಾವು 4 ಕ್ರಮದಲ್ಲಿ ತಗೊಳ್ತಾ ಇದ್ದೀವಿ. ಒಂದು ವೈಜ್ಞಾನಿಕ ಕ್ರಮ ಮತ್ತು ಒಂದು ಅಲ್ಪಾವಧಿ ಕ್ರಮ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ವಿಕೋಪ ಮಾನಿಟರಿಂಗ್ ಆಗ್ತಾ ಇದೆ. ಮತ್ತು ವಲ್ನರಬಲ್ ಪಾಯಿಂಟ್ಸ್ ಎಲ್ಲಿದೆ, ಎಲ್ಲಿ ನೀರು ತಗ್ಗು ಪ್ರದೇಶ ಇದೆ, ಆ ಒಂದು ನಮ್ಮಲ್ಲಿ ಮೂರು ವಿಧ ಇದೆ. ಒಂದು ನಾರ್ಮಲ್ ಫ್ಲೋ ಅಂತ, ಅಂಡ್ ಇನ್ನೊಂದು ಪೀಕ್ ಫ್ಲೋ ಅಂತ, RG ಅಂತ ಕರಿತೀವಿ. ಆ TRGಗಳ ಮುಖಾಂತರವಾಗಿ ಎಷ್ಟು MM ಪ್ರಮಾಣ ಮಳೆ ಬಂದಿದೆ ಮತ್ತೆ ಅದರ ಒಂದು ಕ್ಯಾಚ್ಮೆಂಟ್ ಏರಿಯಾ ಅಂತ ಜಲಾನಯನ ಯಾವ ಜಾಗದಲ್ಲಿ ಫ್ಲಡ್ ಆಗಬಹುದು, ಯಾವ ಏರಿಯಾದಲ್ಲಿ ಫ್ಲಡ್ ಆಗಬಹುದು. ಇವತ್ತು ಬೆಂಗಳೂರಿನಲ್ಲಿ ನಾವು ಬೇಗ ಎಲ್ಲಿಗೆ ಕಳಿಸ್ಬೇಕು ಅನ್ನೋದು ಯಾವ್ದಾದ್ರು ಒಂದೊಂದು ಕ್ಯಾಮ್ರಾ ನಿಮ್ಮ ಮನೆಗಳಲ್ಲಿ ಅಥವಾ ವಾಣಿಜ್ಯ ಮಳಿಗೆಗಳಲ್ಲಿ ಹೇಗೆ CCTV ಕ್ಯಾಮೆರಾಸ್ಗಳನ್ನ ಹಾಕಿ ಅಂತ ಹೇಳಿದ್ರು, ಅದರದ್ದು ನೀರಿನ ಮಟ್ಟ ಕೊಡುತ್ತೆ.
ಬರಲ್ಲ ಗೆಳೆಯ, ಹೊರಟೆ, ಸಿಗ್ತೀನಿ.
ನೀರಿನ ಮಟ್ಟದಲ್ಲಿ ಮೂರು ವಿಧ ಅಂತ ನಾನು ಹೇಳಿದೆ. ಇನ್ನು ಆ ಥರ ಪೀಕ್ ಫ್ಲೋ ಬಂದ ತಕ್ಷಣ ನಾವು ಆ ಏರಿಯಾ
ಈಗ ನಾರ್ಮಲ್ ಪೊಸಿಷನ್ ಇರುತ್ತೆ. ಅಲ್ಲ, ಅಲರ್ಟ್ ಮಾಡಿ ಆಫೀಸರ್ ಲೆವೆಲಿಗೆ ಇನ್ಫಾರ್ಮೇಶನ್ ಹೋಗುತ್ತೆ, ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಎಲ್ಲ ಓವರ್ ಹೋಗ್ತದೆ.
ವಿಕೋಪ ತಡೆಗಟ್ಟುವಿಕೆಯನ್ನು ನಾವು ನಾಲ್ಕು ಕ್ರಮದಲ್ಲಿ ತಗೊಳ್ತಾ ಇದ್ದೀವಿ. ಒಂದು ವೈಜ್ಞಾನಿಕ ಕ್ರಮ ಮತ್ತು ಒಂದು ಅಲ್ಪಾವಧಿ ಕ್ರಮ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ವಿಕೋಪ ಮಾನಿಟರಿಂಗ್ ಮೇಲೆ ಇದೆ. ಮತ್ತು ವಲ್ನರಬಲ್ ಪಾಯಿಂಟ್ಸ್ ಎಲ್ಲಿದೆ, ಎಲ್ಲಿ ನೀರು ತಗ್ಗು ಪ್ರದೇಶ ಇದೆ, ಆ ಒಂದು ನಮ್ಮ.